Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷ ಇರುತ್ತೆ ಅಂತ ನೋಡ್ಕೊಂಬರೋಣ. Let's go. ಇನ್ನೇನು ಹಬ್ಬ ಹತ್ರ ಬಂತು, ಸೊ ಹಾಗಾಗಿ ಅಂಗಡಿಗೆ ಪೇಂಟ್ ಮಾಡಿಸ್ತಾ ಇದ್ದೀವಿ. ಇದು ನಮ್ಮ ಆ ಕಡೆ ನಮ್ಮ ಆಂಟಿಯವ್ರ ಮನೆ, ಅಂದರೆ ನಮ್ಮ ಮನೆಯವ್ರ ಅಕ್ಕ ಅವ್ರ ಮನೆ ಪೇಂಟ್ ಮಾಡಿ ಉಳ್ದಿತ್ತಂತೆ. ಸೊ ಚೆನ್ನಾಗಿತ್ತು ಪೇಂಟು, ಅದನ್ನು ತೊಗೊಂಬಂದು ಹೊಡೆದ್ರು ನಮ್ಮ ಮನೆಯವರು. ಈ ಥರ ಬಂದಿದೆ, ಸಖತ್ತಾಗಿದೆ ಪೇಂಟ್ ಮಾತ್ರ. ಇನ್ನೇನಿಲ್ಲ, ಹಬ್ಬ ಹತ್ರ ಬರೋದು, ಶೀತ ಒಂದಾಗಿದೆ. ಸೊ ವಾಯ್ಸ್ ಹೇಗೆ ಕೇಳಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ. ನೋಡಿ, ವಿಡಿಯೋಗೋಸ್ಕರ ಹೊಸ ಡ್ರೈ ಫ್ರೂಟ್ ತರಿಸ್ದೆ ಫ್ಲಿಪ್ಕಾರ್ಟಿಂದ. ಸಖತ್ತಾಗಿ ಬಂದಿದೆ ಕ್ವಾಲಿಟಿ ಮಾತ್ರ. ನಾವು ಎಷ್ಟು ಬೇಕಾದರೂ ಮೇಲಕ್ಕೆ ಏರಿಸ್ಕೋಬೋದು, ಒಂದು ಸೆವೆನ್ ಫೀಟ್ ಆದರೂ ಹೋಗುತ್ತೆ. ನೋಡಿ, ಸಖತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಆಮೇಲೆ ನಾವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಳಿಸ್ಕೋಬೋದು. ಹಾಗೆ ಇದನ್ನು ಈ ಥರ ರೊಟೇಟ್ ಕೂಡ ಮಾಡ್ಕೋಬೋದು. ನಾವು ವೀಡಿಯೋ ಯಾವ ಥರ ಮಾಡ್ತೀವಿ ಆ ಥರ ತಿರುಗ್ಕೊಳ್ಳುತ್ತೆ. ಆಮೇಲೆ ನೋಡಿ, ಇಲ್ಲೊಂದು ಸ್ಟಿಕ್ ಸ್ಟಿಕ್ ಇದೆ. ಆಮೇಲೆ ಇಲ್ಲಿ ಒಂದು ಹಾಕ್ಕೋಬೋದು. ಇದನ್ನು ಬೇಕಾದ್ರೆ ಈ ಥರ ಹಾಕ್ಕೋಬೋದು. ಸೆಲ್ಫಿಗೆ ಇಲ್ಲಿ ಶಾರ್ಟ್ ವೀಡಿಯೋ ಮಾಡೋಕ್ಕೆ ಆ ಥರ ಹಾಕ್ಕೋಬೇಕು, ಇದು ವೀಡಿಯೋ ಮಾಡೋಕ್ಕೆ ಈ ಥರ ಹಾಕ್ಕೋಬೇಕು. ಕ್ವಾಲಿಟಿ ಮಾತ್ರ ಸಖತ್ತಾಗಿ ಬಂದಿದೆ ನೋಡಿ. ಇದು ಫೈಬರ್ ಏನಲ್ಲ, ಚೆನ್ನಾಗಿ ಬಂದಿದೆ ಸಖತ್. ಟೂ ಫಿಫ್ಟಿ ಅಷ್ಟೇ ಫ್ಲಿಪ್ಕಾರ್ಟಲ್ಲಿ. ಇವತ್ತು ನಮ್ಮ ಮನೆಯವರು ಬೊಮ್ಮನಹಳ್ಳಿಗೆ ಹೋಗಿದ್ರು. ಸೊ ಹಾಗಾಗಿ ತರಕಾರಿ ಎಲ್ಲ ತೊಗೊಂಬಂದಿದ್ರು. ಮನೇಲಿ ಏನೂ ಇಲ್ಲ ಅಂತ ಹೇಳಿದ್ದೆ ಅವ್ರಿಗೆ, ಅದಕ್ಕೋಸ್ಕರ ತರಕಾರಿ ಎಲ್ಲ ತೊಗೊಂಬಂದಿದ್ರು. ನಾನು ಮನೆ ತೊಳೆಯಬೇಕಾದ್ರೆ ಎಲ್ಲ ಸಾಮಾನ ತಿಕ್ಕಿಟ್ಟಿದ್ದೆ ಅಲ್ವಾ, ಅದನ್ನೇನು ಜೋಡಿಸೇ ಇರಲಿಲ್ಲ ತರಕಾರಿ ಪುಟ್ಟಿನ. ಇವಾಗ ಜೋಡಿಸ್ಕೊಂಬಿಟ್ಟು ಎಲ್ಲ ತರಕಾರಿನೂ ಅದಕ್ಕೆ ಹಾಕ್ಕೊಂಡು ಬರ್ತೀನಿ, ಯಾಕೆಂದರೆ ನೀಟಾಗಿರಬೇಕು ಮನೆ ಅಲ್ವಾ. ಸೊ ಹಾಗಾಗಿ ಎಲ್ಲ ಹಬ್ಬಕ್ಕೋಸ್ಕರ ತೊಳೆದಿರೋದ್ರಿಂದ ಅದನ್ನೇನು ಏನೂ ಮಾಡಿರಲಿಲ್ಲ. ಸೊ ನನಗೆ ಏನು ಸಾಮಾನು ಬೇಕಾಗುತ್ತೋ ಅದನ್ನಷ್ಟೇ ಜೋಡಿಸ್ಕೊಂಡಿದ್ದೆ. ಸೊ ಇವಾಗ ತರಕಾರಿ ಪುಟ್ಟಿದು ತರಕಾರಿ ತಂದ್ರಲ್ವ, ಅದಕ್ಕೋಸ್ಕರ ಜೋಡಿಸಿ ಇವಾಗ ತರಕಾರಿನ ಫಿಲ್ ಮಾಡಿ ಇಕ್ಬಿಡ್ತೀನಿ. ಅದು ಒಂದು ಕೆಲಸ ಆಗೋಗುತ್ತೆ. ಇವಾಗ ನೈಟ್ ಡಿನ್ನರ್ಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಎಲ್ಲ ತೊಗೊಂಬಂದಿದ್ದಾರಲ್ವ, ಸೊ ಹಾಗಾಗಿ ಅದನ್ನು ರೆಸಿಪಿನ ಹಾಕ್ತೀನಿ. ಮಾಮೂಲಿ ಏನಿಲ್ಲ, ಬೇರೆ ಥರ ನಾನು ಎರಡು ಮೂರು ಥರ ಪಲಾವ್ ತೋರಿಸಿದ್ದೀನಿ. ಇದು ಸ್ವಲ್ಪ ಸ್ಪೈಸಿಯಾಗಿರುತ್ತೆ, ಹಾಗೆ ಮಸಾಲ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಾಡ್ತೀನಿ. ನೋಡ್ಕೊಂಬನ್ನಿ ಹೇಗಿರುತ್ತೆ ಅಂತ, ಓಕೆನಾ? ಆದಷ್ಟು ಜನ ನನ್ನ ವೀಡಿಯೋನ ನೋಡ್ತಾ ಇರ್ತೀರಾ, ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್ ನೋಡುವಾಗ ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಲೈಕ್ ಕೊಡಿ, ಓಕೆನಾ? ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಅದು ಒಂದು ಹೆಲ್ಪ್ ಆಗುತ್ತೆ. ನೀವೇನೋ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಅಮೌಂಟ್ ನಿಮ್ಮದೇನು ವೇಸ್ಟ್ ಆಗಲ್ಲ. ಸೊ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಏನು ಪದೇ ಪದೇ ಇವಳು ಅದನ್ನೇ ಹೇಳ್ತಾಳೆ ಅಂತ ಅಂದ್ಕೊಬೇಡಿ. ನಾವು ಒಂದು ಸ್ವಲ್ಪ ಬೆಳಿಬೇಕು ಅಂತ ಮುಂದೆ ಯಾವುದ್ರಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ ನಾನು ಕೂಡ. ಸೊ ಯಾವುದೇ ಥರ ಕೆಲಸ ಎಲ್ಲ ಅಪ್ಲೈ ಮಾಡಿದ್ದೀನಿ. ಸೊ ಅದು ಇನ್ನೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗಿನ ರಾಜಕೀಯದಲ್ಲಿ ಎಲ್ಲಾಗಬೇಕು ಅಲ್ವಾ, ಎಲ್ಲ ದುಡ್ಡಿರೋರಿಗೆ ಮಾಡ್ತಾರೆ, ನಮ್ಮಂಥ ಬಡವರು ಜನರಿಗೆ ಏನೂ ಮಾಡಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರೇನು ಏನಿಲ್ಲ, ಅದನ್ನು ಹೋಪ್ಸ್ ಇಟ್ಕೊ ಅಂತ ಹೇಳಿದ್ದಾರೆ. ಸೊ ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಟ್ರೈ my level best ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಕೆಲಸ ಏನಾದರೂ ಸಿಕ್ತು ಅಂದರೆ ನಿಮ್ಮ ಜೊತೇಲೆ ಹಂಚ್ಕೊತೀನಿ, ಓಕೆನಾ? ದೇವ್ರ ದಯದಿಂದ ಅದೊಂದು ಆಗಿಬಿಟ್ರೆ ನನ್ನಷ್ಟು ಖುಷಿ ಪಡೋರೇ ಯಾರಿಲ್ಲ. ಯಾಕೆಂದರೆ ಇಬ್ಬರು ಮಕ್ಕಳಿದ್ದಾರೆ. ಗಂಡು ಮಗ ಏನೋ ಹೇಗೋ ದುಡ್ಕೊಂಡು ತಿಂತಾನೆ ಬಿಡಿ. ಇವಾಗಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಬೆಳೆಸೋದು ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಸೊ ಅದರಲ್ಲೂ ಏನಿಲ್ಲ ಅಂದ್ರೂ ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ. ಸೊ ಹಾಗಾಗಿ ಅವರೊಬ್ಬರೇ ದುಡಿಯೋದ್ರಿಂದ ನಮ್ಮ ಮನೇಲಿ, ನಾನು ಕೂಡ ಮನೆಯಲ್ಲೇ ಇರ್ತೀನಲ್ವ. ಸೊ ಹಾಗಾಗಿ ಅದರಿಂದ ಏನಾದರೂ ಒಂದು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ಈ ಯೂಟ್ಯೂಬ್ ಚಾನಲ್ನು ಓಪನ್ ಮಾಡಿದ್ದೀನಿ. ನೋಡೋಣ, ನೀವು ಬೆಳೆಸೋದ್ರಿಂದ ನಾವು ಬೆಳಿತೀವಿ. ಎಲ್ಲರಿಗೂ ಸಪೋರ್ಟ್ ಮಾಡೋ ಥರ ನನಗೂ ಸ್ವಲ್ಪ ಸಪೋರ್ಟ್ ಮಾಡಿ, ಓಕೆನಾ? ವಿಲೇಜಿಂದ ಮಾಡ್ತಾಯಿದ್ದೀವಲ್ವ, ಸೊ ನಾವಂತೂ ಸಿಟಿಲೇನಿಲ್ಲ, ವಿಲೇಜೇ ಇದು. ಎಲ್ಲ ಎಲ್ಲ ನನ್ನ ಡೈಲಿ ಏನೇನಾಗ್ತಿರುತ್ತೋ ಅದನ್ನೆಲ್ಲ ನೋಡಿಕೊಂಡು ಎಲ್ಲ ವೀಡಿಯೋನ ನಿಮಗೆ ಕಮ್ ತಿಳಿಸ್ಕೊಡ್ತಾ ಇರ್ತೀನಿ. ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಇವಾಗ ಪಲಾವ್ಗೆ ಇಡ್ತಾಯಿದ್ದೀನಿ. ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಮತ್ತು ತುಪ್ಪನ ಹಾಕ್ತಾಯಿದ್ದೀನಿ. ಕಾಯಿಸಿಟ್ಟಿದ್ದೆ ತುಪ್ಪನ, ಸೊ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಅದು ಕರಗೋವರೆಗೂ ಹಾಗೆ ಇಟ್ಬಿಟ್ಟು ಆಮೇಲೆ ಒಂದು ಚಕ್ಕೆ ಹಾಕಿದ್ದೀನಿ, ಒಂದೆರಡು ಲವಂಗ ಹಾಕಿದ್ದೀನಿ, ಹಾಗೆ ಒಂದು ಚಕ್ಕೆ ಮೊಗ್ಗು, ಹಾಗೆ ಪಲಾವ್ ಎಲೆನ ಹಾಕಿಬಿಟ್ಟು ಇವಾಗ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ಇದೊಂಚೂರು ಫ್ರೈ ಆದಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನು, ಚಿಕ್ಕ ಸ್ಪೂನು, ಅದಕ್ಕೋಸ್ಕರ ನಾನು ಎರಡು ಹಾಕಿದ್ದೀನಿ. ಆಮೇಲೆ ಈರುಳ್ಳಿನ ಹಾಕಿ ಅದನ್ನ ಈರುಳ್ಳಿ ಫ್ರೈ ಆದಮೇಲೆ ಇವಾಗ ಎಲ್ಲ ತರಕಾರಿನೂ ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಒಂದು ಬಿಡ್ತಾಯಿದ್ದೀನಿ ಅಷ್ಟೇ, ಯಾಕೆಂದರೆ ಅದು ಟೊಮೊಟೊ ಹಣ್ಣನ್ನ ಇವಾಗಲೇ ಹಾಕಿಬಿಟ್ರೆ ಚೆನ್ನಾಗಾಗಲ್ಲ, ಹುಳಿ ಇರುತ್ತಲ್ವ, ತರಕಾರಿ ಎಲ್ಲ ಬೇಯಲ್ಲ. ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ ತರಕಾರಿ ಬೇಗ ಬೇಯಲಿ ಅಂತ. ಆಮೇಲೆ ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಪಲಾವ್ಗೆ ಖಾರದ ಪುಡಿನೂ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹೆಚ್ಚಿದೆ ನಾನು, ಸೊ ಹಾಗಾಗಿ ಖಾರದ ಪುಡಿ ಅರಿಶಿನ ಪುಡಿ ಹಾಕಿಬಿಟ್ಟು ಇವಾಗ ಸ್ವಲ್ಪ ತಿರುವು ಹಾಕ್ತಾಯಿದ್ದೀನಿ, ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಪಲಾವ್ ಪೌಡ್ರನ್ನ ಎಮ್ ಟಿ ಆರ್ದು ಯೂಸ್ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ ಅದು ಮಸಾಲ ಪೌಡ್ರು. ಅದನ್ನ ಹಾಕಿಬಿಟ್ಟು ಒಂಚೂರು ಕೈ ಆಡಿ ಆಮೇಲೆ ಒಂದು ಹಾಫ್ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಅದನ್ನ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ.
ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ ಸುಸ್ತಾಗಿರೋದ್ರಿಂದ. ನಾನು ಪಲಾವ್ಗಾಗಲಿ ಅದಕ್ಕಾಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅಂಗಡಿಯಿಂದ ತರಿಸಲ್ಲ, ಮನೇಲೇ ಈ ಥರ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಈ ಥರ ಕುಟ್ಕೊಂಡ್ಬಿಡ್ತೀನಿ ಆವಾಗ ಆವಾಗಲೇ. ಆಮೇಲೆ ಜಾಸ್ತಿ ಸ್ಟೋರು ಮಾಡಿಟ್ಕೊಳ್ಳಲ್ಲ, ಆ ಥರ ಮಾಡಿಟ್ಕೊಳ್ಳೋದ್ರಿಂದ ಚೆನ್ನಾಗಿ ಅನಿಸಲ್ಲ ಅದು. ಸೊ ಹಾಗಾಗಿ ಅದನ್ನ ಕುಟ್ಬಿಟ್ಟು ಇವಾಗ ಪಲಾವ್ಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಟೊಮೆಟೊ ಹಣ್ಣು ಹಾಕಿದರೆ ಚೆನ್ನಾಗಾಗುತ್ತೆ. ಇವಾಗ ಟೊಮೆಟೊ ಹಣ್ಣು ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ಇವಾಗ ನಾವು ಅಕ್ಕಿನ ಎಷ್ಟಿಡ್ತೀವಿ ಅನ್ನೋದ್ರ ಮೇಲೆ ನೀರನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಎರಡು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಅದನ್ನು ಇವಾಗ ನೀರು ಕುದೀತಾ ಇದೆ. ಸೊ ಅದನ್ನು ಅಕ್ಕಿನ ಅದಕ್ಕೆ ಹಾಕಿಬಿಟ್ಟು ನೀಟಾಗಿ ಒಂದು ಅದು ಕುದಿ ಬರೋವರೆಗೂ ಇಟ್ಟು ಮತ್ತು ವಿಶಿಲ್ ಹಾಕ್ತಾಯಿದ್ದೀನಿ. ಮುಚ್ಚಿ ಒಂದು ಎರಡರಿಂದ ಮೂರು ವಿಶಿಲ್ ಹಾಕ್ಸ್ಬಿಟ್ರೆ ಪಲಾವನ್ನು ಸಖತ್ತಾಗಿರುತ್ತೆ. ಇವಾಗ ಆಗಿದೆ. ಸೊ ಆವಾಗಲೇ ತೆಗಿಬಾರ್ದು, ಸ್ವಲ್ಪ ವಿಶಿಲ್ ತಣ್ಣಗಾಗೋವರೆಗೂ ಬಿಟ್ಟು ಆಮೇಲೆ ತೆಗ್ದಿದ್ದೀನಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು. ಪಲಾವ್ ನೋಡಿ ಸಖತ್ತಾಗಿ ಬಂದಿದೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಪಲಾವು, ಸೂಪರಾಗಿತ್ತು, ಸಖತ್ತಾಗಿದೆ. ಇವಾಗ ಪ್ಲೇಟಿಂಗ್ಗೆ ಸರ್ವ್ ಮಾಡೋಣ. ಒಂದು ಪ್ಲೇಟ್ ತೊಗೊಂಡು ಫಸ್ಟಿಗೆ ಇದನ್ನ ತೆಗ್ದಿಡ್ತೀವಿ. ನಾನು ಮುಂಚೆ ಇದನ್ನೇ ಯಾವತ್ತೂ ಊಟ ಮಾಡಲ್ಲ, ನಾನು ಸಪ್ರೇಟಾಗಿ ತೆಗೆದ್ಬಿಡ್ತೀನಿ. ಇವಾಗ ನೋಡಿ ಸರ್ವ್ ಮಾಡ್ತಾಯಿದ್ದೀನಿ ಪಲಾವ್ ಜೊತೆ. ಮೊನ್ನೆ ನಲ್ಲೆಕಾಯಿ ಉಪ್ಪಿನಕಾಯಿ ಮಾಡಿದ್ದಲ್ವ, ಅದು ಕಾಂಬಿನೇಷನ್ನು ಸಖತ್ತಾಗಿರುತ್ತೆ ನೋಡಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಓಕೆನಾ? ಬೇಗ ಐವತ್ತು ಜನ ಕಂಪ್ಲೀಟ್ ಆಗಿ, ಓಕೆನಾ? ಪ್ಲೀಸ್ ಬಾಯ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.